Exam Knowledge Adda YouTube ಚಾನಲ್ಗೆ ಸ್ವಾಗತ. ಫೆಬ್ರವರಿ ತಿಂಗಳ ಪ್ರಚಲಿತ ಘಟನೆಗಳನ್ನು MCQ ರೂಪದಲ್ಲಿ ನೋಡೋಣ. ಅದರಲ್ಲಿ ಮೊದಲ ಪ್ರಶ್ನೆ, ವಿಶ್ವ ಕ್ಯಾನ್ಸರ್ ದಿನವನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಇದರ ಆಪ್ಷನ್ಸ್: ಎ ಫೆಬ್ರವರಿ 2, ಬಿ ಫೆಬ್ರವರಿ 4, C January 31, D February 1. ಇದಕ್ಕೆ ಸರಿಯಾದ ಉತ್ತರ ಬಿ ಫೆಬ್ರವರಿ 4. ವಿಶ್ವಸಂಸ್ಥೆಯು ಪ್ರತಿ ವರ್ಷವೂ ಕ್ಯಾನ್ಸರ್ ಕಾಯಿಲೆ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಫೆಬ್ರವರಿ 4ರಂದು ವಿಶ್ವ ಕ್ಯಾನ್ಸರ್ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ದಿನವನ್ನು 2000ದಿಂದ ಪ್ರತಿ ವರ್ಷವೂ ಆಚರಿಸುತ್ತಾ ಬರಲಾಗಿದೆ. ಅದೇ ರೀತಿ ಈ ವರ್ಷದ ಧ್ಯೇಯವಾಕ್ಯ ಕ್ಯಾನ್ಸರ್ ಆರೈಕೆಯನ್ನು ಅಂತರವನ್ನು ಮುಚ್ಚಿ ಎಂಬ ಧ್ಯೇಯವಾಕ್ಯದೊಂದಿಗೆ ಈ ಫೆಬ್ರವರಿ 4ರಂದು ವಿಶ್ವ ಕ್ಯಾನ್ಸರ್ ದಿನವನ್ನಾಗಿ ಆಚರಿಸಲಾಗಿದೆ. ಈ ಕ್ಯಾನ್ಸರ್ ಒಂದು ಮಾನವನ ದೇಹದ ಇತರ ಭಾಗಗಳಿಗೆ ಆಕ್ರಮಣ ಮಾಡುವ ಒಂದು ರೋಗವಾಗಿದ್ದು, ಇದನ್ನು ಕನ್ನಡದಲ್ಲಿ ಅರ್ಬುದ ರೋಗ ಎಂದು ಕರೆಯುತ್ತಾರೆ. ಅಂದರೆ ಅದೇ ರೀತಿ ಇದರ ಚಿಕಿತ್ಸೆ ಅಂದರೆ ಕ್ಯಾನ್ಸರ್ನ ಚಿಕಿತ್ಸೆಗಾಗಿ ಕಾರ್ಬನ್ ಕೋಬಾಲ್ಟ್ ಅನ್ನು ಬಳಸಲಾಗುತ್ತದೆ. ನೆಕ್ಸ್ಟ್ ಎರಡನೇ ಕ್ವಶನ್, ಯುರೋಪಿನ ಯಾವ ದೇಶದಲ್ಲಿ ಮೊದಲ ಬಾರಿಗೆ ಭಾರತದ UPI ಸೇವೆಯನ್ನು ಪ್ರಾರಂಭಿಸಿದೆ? ಇದರ options: A Germany, B England, C Italy, D France. ಇದಕ್ಕೆ ಸರಿಯಾದ ಉತ್ತರ ಡಿ ಫ್ರಾನ್ಸ್. ಇತ್ತೀಚೆಗೆ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಭಾರತದ UPI ಸೇವೆಯನ್ನು ಚಾಲನೆ ನೀಡಲಾಗಿದೆ. ಈ UPI ಸೇವೆ ಚಾಲನೆ ನೀಡಿದರಿಂದ ಭಾರತದ UPI ಕಾರ್ಯನಿರ್ವಹಿಸುತ್ತಿರುವ ಮೊದಲ ಯುರೋಪಿಯನ್ ರಾಷ್ಟ್ರ ಎಂಬ ಹೆಗ್ಗಳಿಕೆಗೆ ಫ್ರಾನ್ಸ್ ಪಾತ್ರವಾಗಿದೆ. ಅದೇ ರೀತಿ UPI ಅಂದರೆ ಯುನಿಫೈಡ್ ಪೇಮೆಂಟ್ ಇಂಟರ್ಫೇಸಸ್. ಇದನ್ನು ಸ್ಥಾಪನೆ ಮಾಡಿದ್ದು 2016ರಲ್ಲಿ. ಈ UPI ಅಭಿವೃದ್ಧಿಪಡಿಸಿದ ಸಂಸ್ಥೆ NPCI, ಅಂದರೆ National Payment Corporation of India. ಈ UPI ಅನ್ನು ನಿಯಂತ್ರಿಸುವ ಸಂಸ್ಥೆ RBI. ಈ UPI ಭಾರತದ ತ್ವರಿತ ಪಾವತಿಗಳನ್ನು ಪಾವತಿ ಮಾಡುವ ಒಂದು ವ್ಯವಸ್ಥೆಯಾಗಿದ್ದು, ಇಂಟರ್ಫೇಸ್ ಇಂಟರ್ ಬ್ಯಾಂಕ್, ಇದು ಪರ್ಸನ್ ಟು ಪರ್ಸನ್ ಅಂದ್ರೆ ವ್ಯಕ್ತಿಯಿಂದ ವ್ಯಕ್ತಿಗೆ ಮತ್ತು ವ್ಯಕ್ತಿಯಿಂದ ವ್ಯಾಪಾರಿಗೆ ವಹಿವಾಟನ್ನು ನಡೆಸಲು, ಎರಡು ಬ್ಯಾಂಕ್ಗಳ ಖಾತೆಗಳ ನಡುವೆ ಹಣವನ್ನು ತಕ್ಷಣವೇ ವರ್ಗಾಯಿಸಲು ಮೊಬೈಲ್ ಸಾಧನಗಳಲ್ಲಿ ಇದನ್ನು ಬಳಸುವ ಒಂದು ಸಾಧನವಾಗಿದೆ.
ಅದೇ ರೀತಿ ಮೂರನೇ ಕ್ವಶನ್, ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಯಾರು ಪ್ರಮಾಣ ವಚನ ಬೋಧಿಸುತ್ತಾರೆ? ಇದರ ಆಪ್ಷನ್ಸ್: ಎ ರಾಷ್ಟ್ರಪತಿ, ಬಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ಸಿ ರಾಜ್ಯಪಾಲರು, ಡಿ ಸುಪ್ರೀಂ ಕೋರ್ಟ್ನ ಹಿರಿಯ ನ್ಯಾಯಾಧೀಶರು. ಇದಕ್ಕೆ ಸರಿಯಾದ ಉತ್ತರ ಸಿ ರಾಜ್ಯಪಾಲರು. ಇತ್ತೀಚೆಗೆ 32ನೇ ಕರ್ನಾಟಕ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಬಿ.ಬಿ. ವರಾಳೆ ಅವರನ್ನು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿ ನೇಮಿಸುವುದರ ಕಾರಣ ಕರ್ನಾಟಕದ ಹೈಕೋರ್ಟ್ನ 33ನೇ ಮುಖ್ಯ ನ್ಯಾಯಾಧೀಶರಾಗಿ ಶ್ರೀ ನಿವಾಸಾಚಾರ್ಯ ದಿನೇಶ್ ಕುಮಾರ್ ಅವರನ್ನು ನೇಮಿಸಲಾಗಿದ್ದು, ಇವರಿಗೆ ಕರ್ನಾಟಕದ ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋತ್ ಅವರು ಪ್ರಮಾಣ ವಚನ ಬೋಧಿಸಿದ್ದಾರೆ. ಅಂದರೆ ಯಾವುದೇ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನು ಪ್ರಮಾಣ ವಚನ ಬೋಧಿಸುವವರು ಆ ಆ ರಾಜ್ಯದ ರಾಜ್ಯಪಾಲರು, ಇವರನ್ನು ನೇಮಕ ಮಾಡುವವರು ರಾಷ್ಟ್ರಪತಿಯವರು. ಅದೇ ರೀತಿ ಹೈಕೋರ್ಟ್ನ ಕುರಿತು ತಿಳಿಸುವ ವಿಧಿ 214ನೇ ವಿಧಿ. ಇವರನ್ನು ನೇಮಕದ ಕುರಿತು ತಿಳಿಸುವ ವಿಧಿ 217ನೇ ವಿಧಿ. ಇವರಿಗೆ ಪ್ರಮಾಣ ವಚನ ಕುರಿತು ತಿಳಿಸುವ ಸಂವಿಧಾನದ ವಿಧಿ 219. ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು 62 ವರ್ಷ. ಇವರು ತಮ್ಮ ರಾಜೀನಾಮೆಯನ್ನು ರಾಷ್ಟ್ರಪತಿಯವರಿಗೆ ನೀಡುತ್ತಾರೆ. ಅದೇ ರೀತಿ ಕರ್ನಾಟಕದ ಹೈಕೋರ್ಟ್ ಸ್ಥಾಪನೆಯಾಗಿದ್ದು 1884ರಲ್ಲಿ ಕರ್ನಾಟಕದಲ್ಲಿ ಹೈಕೋರ್ಟ್ ಅನ್ನು ಸ್ಥಾಪಿಸಲಾಯಿತು. ಕರ್ನಾಟಕ ಹೈಕೋರ್ಟ್ ಇರುವ ಸ್ಥಳ ಬೆಂಗಳೂರು. ಇದರ ಸಂಚಾರಿ ಪೀಠಗಳನ್ನು ಧಾರವಾಡ ಮತ್ತು ಕಲಬುರಗಿಯಲ್ಲಿ ಸ್ಥಾಪಿಸಲಾಗಿದೆ. ನೆಕ್ಸ್ಟ್ ನಾಲ್ಕನೇ ಕ್ವಶನ್, ಭಾರತದ ಯಾವ ನಗರವು ಸಂಚಾರ ದಟ್ಟಣೆಯಲ್ಲಿ ಮೊದಲ ಸ್ಥಾನದಲ್ಲಿದೆ? ಇದರ options New Delhi, B Bengaluru, C Mumbai, D Pune. ಇದಕ್ಕೆ ಸರಿಯಾದ ಉತ್ತರ ಬಿ ಬೆಂಗಳೂರು. ಇತ್ತೀಚೆಗೆ ಟಾಮ್ ಟಾಮ್ ಸಂಸ್ಥೆಯು ಒಂದು 2023ರ ವರದಿಯ ಪ್ರಕಾರ ಬೆಂಗಳೂರು ನಗರವು ದೇಶದಲ್ಲಿ ಅತಿ ಹೆಚ್ಚು ಸಂಚಾರ ದಟ್ಟಣೆ ಉಂಟಾಗುವ ನಗರದಲ್ಲಿ ಮೊದಲನೇ ಸ್ಥಾನದಲ್ಲಿದ್ದು ಹಾಗೂ ವಿಶ್ವದಲ್ಲೇ ನಗರಗಳ ಪೈಕಿ 6ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಅಂದರೆ ಭಾರತದಲ್ಲಿ ಅತಿ ಹೆಚ್ಚು ಸಂಚಾರ ದಟ್ಟಣೆ ಉಂಟಾಗುವ ನಗರಗಳಲ್ಲಿ ಬೆಂಗಳೂರು ಮೊದಲನೇ ಸ್ಥಾನದಲ್ಲಿದೆ, ವಿಶ್ವದಲ್ಲಿ 6ನೇ ಸ್ಥಾನವನ್ನು ಪಡೆದುಕೊಂಡಿದೆ. ವಿಶ್ವದಲ್ಲಿ ಅತಿ ಹೆಚ್ಚು ಸಂಚಾರ ದಟ್ಟಣೆ ಹೊಂದಿರುವ ನಗರ ಲಂಡನ್. ಅದೇ ರೀತಿ ಭಾರತದಲ್ಲಿ ಅತಿ ಹೆಚ್ಚು ಸಂಚಾರ ದಟ್ಟಣೆ ಹೊಂದಿರುವ ಎರಡನೇ ನಗರ ಪುಣೆ. ನೆಕ್ಸ್ಟ್ ಐದನೇ ಕ್ವಶನ್, INS Sandhayak 1. ಇದಕ್ಕೆ ಆಪ್ಷನ್ಸ್ ಎ ಜಲಾಂತರ್ಗಾಮಿ ನೌಕೆ, ಬಿ ಯುದ್ಧ ನೌಕೆ, ಸಿ ಸಮೀಕ್ಷಾ ನೌಕೆ, ಡಿ ಯುದ್ಧ ವಿಮಾನ ವಾಹಕ ನೌಕೆ. ಇದಕ್ಕೆ ಸರಿಯಾದ ಉತ್ತರ ಸಿ ಸಮೀಕ್ಷಾ ನೌಕೆ. ಇತ್ತೀಚೆಗೆ ಭಾರತದಲ್ಲೇ ಸ್ವದೇಶವಾಗಿ ನಿರ್ಮಾಣ ಮಾಡಿರುವ ಮತ್ತು ಭಾರತದ ಅತಿ ದೊಡ್ಡ ಒಂದು ಸಮೀಕ್ಷಾ ನೌಕೆಯೇ INS ಸಂಧಾಯಕವಾಗಿದೆ. ಇದನ್ನು ವಿಶಾಖಪಟ್ಟಣದ ನೌಕಾಪಡೆ ಕಡೆಗೆ ಸೇರ್ಪಡೆಗೊಳಿಸಲಾಗಿದೆ. ಈ ಸಮೀಕ್ಷಾ ನೌಕೆಯು ಭಾರತದ ಜಲಮಾರ್ಗಗಳಲ್ಲಿ ಬಂದರು, ನೇವಿಗೇಷನ್ ಚಾನಲ್, ಕರಾವಳಿ ಪ್ರದೇಶ, ಆಳವಾದ ನೀರಿನ ಸಮಗ್ರ ಹೈಡ್ರೋಗ್ರಾಫಿಕ್ ಸಮೀಕ್ಷೆಯನ್ನು ನಡೆಸುವ ಒಂದು ನೌಕೆಯಾಗಿದೆ. ಇದನ್ನು ತಯಾರಿಸಿದ ಸಂಸ್ಥೆ ಕಲ್ಕತ್ತಾದ ಗಾರ್ಡನ್ ರೀಚ್ ಶಿಪ್ಯಾರ್ಡ್ ಸಂಸ್ಥೆ. ನೆಕ್ಸ್ಟ್ ಆರನೇ ಕ್ವಶನ್, ಭಾರತದ ಕೋಸ್ಟ್ ಗಾರ್ಡ್ ದಿನವನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಫೆಬ್ರವರಿ 1.
ಪ್ರತಿ ವರ್ಷವೂ ಫೆಬ್ರವರಿ 1ರಂದು ಭಾರತವು ಭಾರತೀಯ ಕೋಸ್ಟ್ ಗಾರ್ಡ್ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ದೇಶದ ಕಡಲ ಹಿತಾಸಕ್ತಿಯನ್ನು ಕಾಪಾಡುವ ಸಿಬ್ಬಂದಿಯ ಶೌರ್ಯ, ಸಮರ್ಪಣೆ ಮತ್ತು ಸೇವೆಗೆ ಗೌರವಿಸುವ ಸಲುವಾಗಿ ಆ ಭಾರತೀಯ ಕೋಸ್ಟ್ ಗಾರ್ಡ್ ಸ್ಥಾಪನೆಯಾದ ಫೆಬ್ರವರಿ 1ರಂದು ಪ್ರತಿ ವರ್ಷವೂ ಕೋಸ್ಟ್ ಗಾರ್ಡ್ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇದು ಸ್ಥಾಪನೆಯಾಗಿದ್ದು 1977 ಫೆಬ್ರವರಿ 1. ಭಾರತೀಯ ಕೋಸ್ಟ್ ಗಾರ್ಡ್ನ ಮುಖ್ಯ ಕಾರ್ಯವು ಭಾರತದ ಕರಾವಳಿ ಭದ್ರತಾ ಪಡೆಯು ದೇಶದ ಸಮುದ್ರದಿಂದ ಹರಡುವ ಒಂದು ಕಳ್ಳ ಸಾಗಾಣಿಕೆ ಮತ್ತು ಕಡಲಾಚೆಯ ಭದ್ರತೆ, ಸಾಗರದ ಸುರಕ್ಷತೆ, ಕರಾವಳಿಯ ಭದ್ರತೆಯನ್ನು ನೋಡಿಕೊಳ್ಳುವುದು ಇದರ ಮುಖ್ಯ ಕಾರ್ಯವಾಗಿದೆ. ನೆಕ್ಸ್ಟ್ ಏಳನೇ ಕ್ವಶನ್, ಭಾರತದಲ್ಲಿ ಹಿಮಚಿರತೆ ಜನಸಂಖ್ಯೆಯ ಮೌಲ್ಯಮಾಪನದ ವರದಿಯ ಪ್ರಕಾರ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಅತಿ ಹೆಚ್ಚು ಹಿಮ ಚಿರತೆಗಳಿವೆ? ಇದಕ್ಕೆ ಸರಿಯಾದ ಉತ್ತರ ಎ ಲಡಾಖ್. ಇತ್ತೀಚೆಗೆ ಕೇಂದ್ರ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆಯ ಸಚಿವರಾದ ಶ್ರೀ ಭೂಪೇಂದ್ರ ಯಾದವ್ ಅವರು ಭಾರತದ ಮೊದಲ ಹಿಮಚಿರತೆಯ ಜನಸಂಖ್ಯಾ ಮೌಲ್ಯಮಾಪನ ವರದಿಯನ್ನು ಬಿಡುಗಡೆಗೊಳಿಸಿದ್ದಾರೆ. ಇದರಲ್ಲಿ ಒಟ್ಟು ಭಾರತದಲ್ಲಿ ಒಟ್ಟು ಹಿಮಚಿರತೆಗಳು 718 ಹಿಮಚಿರತೆಗಳನ್ನು ಭಾರತದಲ್ಲಿ ಕಂಡುಬರುತ್ತವೆ. ಅದರಲ್ಲಿ ಲಡಾಖ್ ಪ್ರದೇಶದಲ್ಲಿ 477 ಹಿಮಚಿರತೆಗಳು ಕಂಡುಬಂದು ಅತಿ ಹೆಚ್ಚು ಹಿಮಚಿರತೆಗಳು ಹೊಂದಿರುವ ಒಂದು ಕೇಂದ್ರಾಡಳಿತ ಪ್ರದೇಶವಾಗಿದೆ. ಈ ಹಿಮಚಿರತೆಯ ವರದಿಯನ್ನು ವೈಲ್ಡ್ ಲೈಫ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದಿಂದ ಒಂದು ಸಂಯೋಜಿಸಲ್ಪಟ್ಟ ಒಂದು ಅಧ್ಯಾಯವಾಗಿದ್ದು, 4 ವರ್ಷಗಳ ವೈಜ್ಞಾನಿಕ ವ್ಯಾಯಾಮದಿಂದಾಗಿ ಭಾರತದಲ್ಲಿರುವ ಒಟ್ಟು ಹಿಮಚಿರತೆಗಳನ್ನು ಅಂದಾಜು ಮಾಡಲಾಗಿದೆ. ಅದೇ ರೀತಿ ಲಡಾಖ್ ಮೊದಲ ಪ್ರದೇಶವಾಗಿದ್ದು, ಉತ್ತರ ಖಂಡದಲ್ಲಿ ಒಟ್ಟು 124 ಹಿಮಚಿರತೆಗಳಿದ್ದು ಎರಡನೇ ಸ್ಥಾನದಲ್ಲಿದೆ. Thank you.